ಸರ್ಪಗಳೆಂದರೆ ನಮ್ಮ ಸನಾತನ ಧರ್ಮದಲ್ಲಿ ಮಹತ್ವದ ಸ್ಥಾನ. ಮದುವೆ, ಸಂತಾನದಿಂದ ಹಿಡಿದು ಕೆಲಸಗಳಲ್ಲಾಗುವ ವೈಪರ್ ವೈಪರೀತ್ಯಗಳಿಗೂ ಸರ್ಪದೋಷದ ನಂಟು ಬಿಚ್ಚಿಕೊಳ್ಳುತ್ತೆ. ಆಳವಾಗಿ ವಿಚಾರಿಸಲ್ಪಟ್ಟಾಗಲೇ ಪ್ರತಿಯೊಂದು ತಿಳಿಯು ತಿಳಿಯಲ್ಪಡುತ್ತೆ. ಸರ್ಪ ಪ್ರೀತಿ ರಹಸ್ಯಮೇವ ಕರ್ಣಿ ಆರೋಗ್ಯ ಪ್ರಾಪ್ತತೆ ಎನ್ನುವ ಮಾತು ಚಾಲ್ತಿಯಲ್ಲಿದೆ. ಇಂತಹ ನಾಗಸರ್ಪಗಳನ್ನು ಆರಾಧಿಸುವ ಮಹತ್ವ ತಿಳಿಯೋಣ ಬನ್ನಿ. ಇಡೀ ಭೂಮಂಡಲವನ್ನು ಹೊತ್ತಿರುವನು ಆದಿಶೇಷ. ನಾಗದೇವತೆಗಳನ್ನು ಸಂತುಷ್ಟಗೊಳಿಸಲು ಅನೇಕ ಪೂಜಾ ಪುನಸ್ಕಾರಗಳಿದೆ. ಆದರೆ ಅದಕ್ಕಿಂತ ಮುಂಚೆ ನಾಗದೋಷ, ಸರ್ಪಶಾಪಕ್ಕೆ ಹೇ ಸರ್ಪಶಾಪ ಹೇಗೆ ಬರುತ್ತೆ ಅಂತ ನೋಡೋಣ ಬನ್ನಿ. ಪ್ರತಿಯೊಬ್ಬರಿಗೂ ನಾಗದೋಷ ಅನ್ನೋದು ಕಾಡ್ತಾ ಇರುತ್ತೆ. ಜನ್ಮ ಜನ್ಮಾಂತರಗಳಿಂದ ಪ್ರಾರಬ್ಧ ಸರ್ಪದೋಷ, ಕೆಲವೊಮ್ಮೆ ನಮ್ಮ ಪೂರ್ವಿಕರಿಂದ ಕೂಡ ಸರ್ಪದೋಷ ಬರುತ್ತೆ. ಇನ್ನು ಸರ್ಪಗಳನ್ನು ಕೊಂದರೆ ನಿಮ್ಮ ಜಮೀನಿನಲ್ಲಿ, ಮನೆಗಳ ಹತ್ತಿರ ಅಥವಾ ಸೈಟಿನಲ್ಲಿ ಒಂದು ಹುತ್ತ ಇದೆ, ಅದನ್ನು ಹೊಡೆದಾಕಿದರೆ ಅಕಸ್ಮಾತ್ ಅದರಲ್ಲಿ ಸರ್ಪ ಏನಾದರೂ ವಾಸವಿದ್ದರೆ ಅಥವಾ ಅದನ್ನ ಕೂಡ ಹೊಡೆದ್ರೆ ನಿಮಗೆ ಸರ್ಪದೋಷ ಬರುತ್ತೆ. ಹುತ್ತಗಳನ್ನು ಗೆಜ್ಜಲು ಕಟ್ಟಬಹುದು, ಬಟ್ ಅದರಲ್ಲಿ ಏನಾದರೂ ಸರ್ಪ ಅಥವಾ ನಾಗರಾಜ ವಾಸವಿದ್ದರೆ ಅದು ನಾಗರಾಜನ ಮನೆ ಅಂತಲೇ ಆಗುತ್ತೆ. ನಾವು ಯಾವತ್ತೂ ಹೊಡೆಯಬಾರ್ದು ಅದನ್ನ. ಕೆಲವೊಮ್ಮೆ ಬಹಳಷ್ಟು ಜನ ನಾಗಪ್ರತಿಷ್ಠೆ ಮಾಡ್ತೀವಿ ಅಂತ ಹರಕೆ ಹೊತ್ಕೋತಾರೆ. ಆದರೆ ಆ ಹರಕೆ ಏನು ಅಂದ್ಕೊಂಡಿರ್ತಾರೆ ಅದನ್ನ ಮಾಡಿರಲ್ಲ. ಅಂತಹ ಹರಕೆಗಳು ತೀರಿಸದಿದ್ದಾಗ ಕೂಡ ಸರ್ಪದೋಷವಾಗುತ್ತೆ. ಇನ್ನು ನಾಗಕುಲದ ದೇವಸ್ಥಾನ, ಸುಬ್ರಹ್ಮಣ್ಯ ದೇವಸ್ಥಾನಗಳಲ್ಲಿ ಯಾವುದೋ ಒಂದು ಹರಕೆ ಮಾಡ್ಕೊಂಡಿರ್ತೀರ, ಬಟ್ ಆ ಕೆಲಸ ಎಲ್ಲ ಮುಗ್ದೋಗಿರುತ್ತೆ, ಆದರೆ ನೀವು ಹರಕೆ ತೀರಿಸಿರಲ್ಲ. ಅಂಥ ಸಮಯದಲ್ಲೂ ಕೂಡ ನಿಮಗೆ ಸರ್ಪದೋಷ ಅನ್ನೋದು ಕಾಡುತ್ತೆ. ಆದರೆ ಹರಕೆಗಳಿಗೆ ಹನ್ನೆರಡು ವರ್ಷ ಇರುತ್ತೆ, ಸಮಯ ಇರುತ್ತೆ. ಆದರೆ ನೀವು ಅದನ್ನ ಹರಕೆ ತೀರ್ಸದೇ ಹಾಗೆ ಉಳಿಸ್ಕೊಂಡ್ರೆ ಹರಕೆ ಹರಕೆಯಾಗಿ ಉಳಿಬಾರ್ದು. ಅದನ್ನ ಆದಷ್ಟು ಬೇಗ ನಿಮ್ಮ ಏನು ಕೆಲಸಗಳೆಲ್ಲ ಮುಗೀತದೆ ಆದಷ್ಟು ಬೇಗ ತೀರಿಸ್ಕೊಬಿಡ್ಬೇಕಾಗುತ್ತೆ. ಇಲ್ಲಾಂದರೆ ನಿಮಗೆ ಅದು ಸರ್ಪದೋಷವಾಗಿ ಕಾಡೋಕ್ಕೆ ಶುರು ಮಾಡುತ್ತೆ. ಹರಕೆಗಳು ಹರಕೆಗಳಾಗಿ ಏನಾದರೂ ಉಳ್ಕೊಂಡ್ರೆ ನಿಮಗೆ ಅಭಿವೃದ್ಧಿ ಅನ್ನೋದು ಆಗೋದೇ ಇಲ್ಲ. ಅಭಿವೃದ್ಧಿ ಬೇಕು ಅಂತ ಅಂದರೆ ನೀವು ನಾಗನಿಗೆ ತತ್ಕ್ಷಣದಲ್ಲಿ ಪೂಜೆ ಸಲ್ಲಿಸಿ ಆಶೀರ್ವಾದ ಪಡಿಲೇಬೇಕಾಗುತ್ತೆ. ಹಾಗೆಯೇ ನಾಗರಾವಿನ ಮೊಟ್ಟೆಗಳಿರುತ್ತೆ ಅಥವಾ ನಾಗರಾವಿನ ಮರಿಗಳಿರುತ್ತೆ, ಅವುಗಳನ್ನೇನಾದ್ರು ನೀವು ಹೊಡೆದಾಕಿದ್ರೆ ನಾಗದೋಷ ಇದ್ದೇ ಇರುತ್ತೆ. ನೀವು ಎಲ್ಲೇ ಹೋಗಿ ಒಂದು ಶಾಸ್ತ್ರ ಕೇಳಿದ್ರು ನಿಮಗೆ ಈ ದೋಷ ಇದೆ ಅಂತ ಹೇಳೇ ಹೇಳ್ತಾರೆ. ಇದು ನಿಮ್ಮ ಕುಟುಂಬನ ಕೂಡ ಕಾಡುತ್ತೆ. ಆಮೇಲೆ ಒಂದು ಕುಟುಂಬದಲ್ಲಿ ನೀವು ಎಷ್ಟು ಜನ ಆದರೂ ಇರಿ ಪರವಾಗಿಲ್ಲ, ಅದರಲ್ಲಿ ಒಬ್ಬರೇ ಒಬ್ಬರು ಏನಾದರೂ ಈ ನಾಗರಾವಿಗೆ ತೊಂದರೆ ಕೊಟ್ಟರೆ ಅಥವಾ ಸರ್ಪಗಳಿಗೆ ತೊಂದರೆ ಕೊಟ್ಟಾಗ ಅದರ ಪರಿಣಾಮ ಪ್ರತಿಯೊಬ್ಬರು ಕೂಡ ಅನುಭವಿಸಬೇಕಾಗುತ್ತೆ. ಇನ್ನು ರಜಸ್ವಾಲೆಯಾದಂತಹ ಹೆಣ್ಮಕ್ಳು ಅಥವಾ ಮಹಿಳೆಯರು ಯಾರಾದರೂ ಸರಿ ನಾಗರ ಕಲ್ಲತ್ರ ಹೋಗೋದು, ಹುತ್ತದ ಹತ್ರ ಹೋಗೋದು, ಈ ಥರ ಎಲ್ಲ ಮಾಡಿದರೂ ಕೂಡ ನಿಮಗೆ ನಾಗದೋಷ ಅನ್ನೋದು ಕಾಡುತ್ತೆ. ಇವರಿಗೆ ಮತ್ತು ಮಕ್ಕಳಾಗಲ್ಲ, ಮದುವೆಗೂ ಕೂಡ ತೊಂದರೆ ಆಗುತ್ತೆ. ನೀವು ನಿಮ್ಮ ಕುಟುಂಬದವರು ಅಥವಾ ನಿಮ್ಮ ಮನೆಯಲ್ಲಿ ಏನಾದರೂ ನಾಗಪೂಜೆ ಮಾಡ್ತಿದ್ದೀರಾ ಅಂತ ಅಂದ್ಕೊಳ್ಳಿ, ಅಲ್ಲಿ ಮಡಿ ಅನ್ನೋದು ಇರಲ್ಲ ಅಥವಾ ಅಶುಚಿ ಏನಾದ್ರು ಆಯಿತು ಅಂತ ಹೇಳಿದ್ರೆ ನೀವೇನು ನಾಗದೇವತೆನ ಹುಡ್ಕೋಗೋ ಅವಶ್ಯಕತೆ ಇರಲ್ಲ. ಸರ್ಪದ ರೂಪದಲ್ಲಿ ಅದು ನಿಮ್ಮ ಮುಂದೆನೇ ಕಾಣಿಸ್ಕೊಳ್ಳುತ್ತೆ ಅಥವಾ ನಿಮ್ಮ ಮನೆಗೂ ಕೂಡ ಬರ್ಬೋದು. ಕೆಲವೊಮ್ಮೆ ಅವು ನಿಮಗೆ ಸೂಚನೆಗಳನ್ನ ಕೂಡ ಕೊಡ್ತಾ ಇರ್ತವೆ. ನಾಗದೇವತೆಗಳ ಶಕ್ತಿ ಅಪಾರವಾದದ್ದು, ಹಾಗೆ ಅದರ ಆರಾಧನೆ ಕೂಡ ತುಂಬ ಮಹತ್ವನ ಪಡ್ಕೊಳ್ಳುತ್ತೆ. ಇನ್ನು ನಾವು ಯಾವ ವಾರಗಳಲ್ಲಿ ನಾಗಪೂಜೆ ಮಾಡ್ಬೋದು ಅಂತ ಹೇಳಿದ್ರೆ, ಮಂಗಳವಾರ ಸಮಯದಲ್ಲಿ ನಾಗರಾಧನೆ ಬಹಳ ವಿಶೇಷ ಫಲ ಕೊಡುತ್ತದೆ. ನಾಗರ ಪಂಚಮಿ, ಪಂಚಷಷ್ಠಿ ಇನ್ನಿತರ ಸಮಯದಲ್ಲಿ ನಾಗಪೂಜೆ ಬಹಳ ಪ್ರಾಶಸ್ತ್ಯ ದಿನವಾಗಿದೆ. ನಾಗದೇವತೆಗೆ ಬಾಳೆಹಣ್ಣು ಅತ್ಯಂತ ಪ್ರಿಯ. ಬಾಳೆಹಣ್ಣು ಸಮರ್ಪಣೆ ಮಾಡಿ. ಹಾಗೆ ಕೇತಕಿ ಪುಷ್ಪ, ಹೊಂಬಾಳೆ, ಸಿಂಗಾರದ ಪುಷ್ಪ, ಹೊಂಬಾಳೆ ಅಂತ ಹೇಳಿದ್ರೆ ಸಿಂಗಾರದ ಪುಷ್ಪ ಅಂತಲೇ. ಇನ್ನು ಗಂಧಾದಿ ಅರಿಶಿಣದಿಂದ ಪೂಜೆ ಮಾಡಿ. ನಾಗರ ಕಲ್ಲಿಗೆ ಅಭಿಷೇಕ ಮಾಡುವ ಸಂದರ್ಭದಲ್ಲಿ ನೀರು, ಹಾಲು ಇವುಗಳಿಂದ ಅಭಿಷೇಕ ಮಾಡಿದರೆ ಏನೂ ಪ್ರಯೋಜನ ಇರಲ್ಲ. ಬರೀ ಹಾಲಿನ ಅಭಿಷೇಕದಿಂದ ನಾಗದೇವತೆ ಸಂತೃಪ್ತಿಯಾಗೋದಿಲ್ಲ. ಹಾಲಿನ ಜೊತೆಗೆ ಸ್ವಲ್ಪ ಅರಿಶಿಣದ ಪುಡಿ, ಅಕ್ಕಿ ಹಿಟ್ಟು ಇವುಗಳನ್ನ ಸೇರಿಸಿ ಅಭಿಷೇಕ ಮಾಡಿ. ಅದನ್ನು ಸುಧಾಪಯ ಅಂತ ಕರೀತಾರೆ. ಸುಧಾ ಅಂದರೆ ಅಮೃತ, ಪಯ ಅಂದರೆ ಹಾಲು. ಅಮೃತದ ಹಾಲಿನಿಂದ ಅಭಿಷೇಕ ಮಾಡಿದರೆ ನಾಗದೇವತೆ ಸಂಪ್ರೀತನಾಗ್ತಾನೆ. ಹಾಗೂ ನಾಗದೇವರ ಆಶೀರ್ವಾದ ನಿಮ್ಮ ಮನೆ ಮನೆತನದ ಮೇಲೆ ಮತ್ತು ವಂಶ ಪಾರಂಪರ್ಯವಾಗಿ ನಿಮ್ಮ ಮುಂದಿನ ಪೀಳಿಗೆಯನ್ನು ರಕ್ ರಕ್ಷಿಸುತ್ತೆ. ಇನ್ನು ಪಂಚಾಮೃತ ಅಭಿಷೇಕ ಕೂಡ ಮಾಡ್ಬೋದು. ಹಾಗೆ ಜೊತೆಗೆ ನಾಗಾಷ್ಟೋತ್ತರ ಕೂಡ ಹೇಳಿ ನೀವು ಪೂಜೆ ಮಾಡ್ಬೋದು. ಅದಕ್ಕಿಂತ ಮುಂಚೆ ತುಂಬ ಬಹಳ ಮುಖ್ಯವಾಗಿ ಈಗೇನು ನಾಗರ ಪಂಚಮಿ ಬರ್ತಾ ಇದೆ, ಅದರಿಂದ ಒಂದು ಬಹಳ ಮುಖ್ಯವಾದ ವಿಚಾರ ಹೇಳ್ತಾ ಇದ್ದೀನಿ, ಎಲ್ಲರೂ ಗಮನವಿಟ್ಟು ಕೇಳಿ. ಹಾವುಗಳಿಗೆ ಕಿವಿಗಳಿರುವುದಿಲ್ಲ, ಹಾಗೆ ಹಾವುಗಳು ಹಾಲನ್ನ ಕೂಡ ಕುಡಿಯಲ್ಲ. ಬಹಳಷ್ಟು ಜನ ಹುತ್ತಕ್ಕೆ ಹಾಲಾಕಿ ಅಂದರೆ ಒಂದು ಪ್ಯಾಕೆಟ್ ಹಾಲು, ಅದು ಅರ್ಧ ಲೀಟ್ರ್ ಆಗಿರ್ಬೋದು, ಕಾಲು ಲೀಟ್ರ್ ಆಗಿರ್ಬೋದು ಅಥವಾ ಒಂದು ಲೀಟ್ರೇ ಆಗಿರ್ಬೋದು, ಆ ಒಂದು ಪ್ಯಾಕೆಟ್ ಹಾಲನ್ನ ತಗೋಗ್ತಾರೆ, ಎಲ್ಲದರೊಳಗೆ ಹುಯ್ದು ಬಿಡ್ತಾರೆ. ಇದರಿಂದ ಹಾವಿಗೆ ಅಥವಾ ಅಲ್ಲಿ ಏನಾರು ಹಾವಿದ್ದು, ಹಾವ್ದು ಮೊಟ್ಟೆಗಳಿದ್ದು ಅಥವಾ ಮರಿಗಳೇನಿದ್ದರೆ ಅವುಗಳಿಗೆ ತೊಂದರೆ ಆಗುತ್ತೆ. ಇದರಿಂದ ನಿಮಗೆ ದೋಷ ಪರಿಹಾರ ಆಗಲ್ಲ, ಇನ್ನೂ ಮತ್ತಷ್ಟು ದೋಷ ಆಗುತ್ತೆ. ಆದ್ದರಿಂದ ಹುತ್ತದೊಳಗೆ ಯಾವುದೇ ಕಾರಣಕ್ಕೂ ಹಾಲನ್ನ ಹಾಕಬೇಡಿ. ಅದನ್ನ ನಿಮಗೆ ಅದು ಹುತ್ತದ ಮಣ್ಣಿಗೆ ಹಾಕಿ ಅಂತ ಹೇಳಿರ್ತಾರೆ. ಅದು ನೀವು ಒಂದೊಂದು ಲೀಟ್ರ್ ಹಾಲು ಇರಿ, ಅರ್ಧ ಲೀಟ್ರ್ ಹಾಲು ಇರಿ ಅಂತ ಹೇಳಿರಲ್ಲ. ಬದಲಾಗಿ ನಿಮಗೆ ಪಂಚಪಾತ್ರೆ ಅನ್ನೋದು ಎಲ್ಲರಿಗೂ ಗೊತ್ತಿರುತ್ತೆ. ಅದರಲ್ಲಿ ಒಂದು ಸ್ಪೂನ್ ಥರ ಇರುತ್ತೆ ಅಲ್ವಾ ಉದ್ದರಣೆ, ಅದರಲ್ಲಿ ನೀವು ಮೂರು ಉದ್ದರಣೆ ಹಾಲು ಹಾಕಿದ್ರೆ ಮಾತ್ರ ಸಾಕು. ಒಂದೊಂದು ಪ್ಯಾಕೆಟು, ಒಂದೊಂದು ಬಾಟ್ಲು, ಒಂದೊಂದು ಗ್ಲಾಸ್ ಹಾಲೆಲ್ಲ ಹಾಕೋದ್ರಿಂದ ನೀವು ಒಬ್ಬರೇ ಹಾಕಲ್ಲ, ಅಲ್ಲಿ ತುಂಬ ಜನ ಹಾಕ್ತಾನೇ ಇರ್ತಾರೆ. ಪೈ ನಾಗಪಂಚಮಿಲಿ ತುಂಬ ಜನ ಹುತ್ತಕ್ಕೆ ಹಾಲೆರಿತಾರೆ. ಬಟ್ ಏನು ಅಂತೇಳಿದ್ರೆ ಆ ತೂತದೊಳಗೆ ಹಾಕ್ತಾರೆ. ಅದರಲ್ಲಿ ಹಾವು ಇರೋಂಥ ಹಾವು ಕೆಲವೊಮ್ಮೆ ಸತ್ತೋಗ್ಬಿಡುತ್ತೆ. ಇದರಿಂದ ದೋಷ ಹೇಗೆ ಬ ನಿಮಗೆ ಗೊತ್ತಿಲ್ದಂಗೆ ನೀವು ಪೂಜೆ ಮಾಡಿ ನಿಮಗೆ ಗೊತ್ತಿಲ್ದಂಗೆ ನೀವೇ ದೋಷ ತಂದ್ಕೋತೀರ. ಆದ್ದರಿಂದ ದಯವಿಟ್ಟು ಹೇಳ್ತಾ ಇದ್ದೀನಿ, ಯಾರೂ ಹುತ್ತದೊಳಗೆ ಹಾಲು ಹಾಕಬೇಡಿ. ಆಮೇಲೆ ಹುತ್ತದೊಳಗೆ ಅರಿಶಿಣ ಕುಂಕುಮ ಕೂಡ ಹಾಕಬಾರ್ದು, ಹೂವು ಹಾಕಬಾರ್ದು, ಏನೂ ಹಾಕಬಾರ್ದು. ನೀವೇನು ಪೂಜೆ ಮಾಡೋಕ್ಕೆ ಅಂತ ತಗೋಗಿರ್ತೀರ ಹಾಲನ್ನ, ಅದನ್ನ ಸ್ವಲ್ಪ ಹುತ್ತದ ಮೇಲೆ ಮೂರು ಉದ್ದರಣೆ ಹಾಕಿ ಸಾಕು, ಅದಕ್ಕಿಂತ ಹೆಚ್ಚಾಗಿ ಹಾಲು ಹಾಕಬೇಡಿ. ಇಲ್ಲ ನಿಮಗೆ ಮನಸ್ಸು ಸಮಾಧಾನ ಆಗಿಲ್ಲ ಅಂತೇಳಿದ್ರೆ ಐದು ಉದ್ದರಣೆ ಹಾಲಾದರೂ ಹಾಕಿ, ಆದರೆ ಹುತ್ತದ ಬಾಯೊಳಗೆ ಮಾತ್ರ ಹಾಲನ್ನ ಹಾಕಬೇಡಿ. ಪಾಪ ಅದೆಷ್ಟು ಸಂಕಟ ಪಟ್ಕೊಂಡು ನೋವು ತಿನ್ಕೊಂಡು ಅದು ಉಸಿರು ಬಿಡುತ್ತೆ, ಅದು ಅಷ್ಟು ನಿಮಗೇನೆ ದೋಷ ಬರುತ್ತೆ. ನಿಮ್ಮಿಂದ ನಿಮ್ಮ ಮಕ್ಕಳುಗಳಿಗೆ, ನಿಮ್ಮ ಮುಂದಿನ ಪೀಳಿಗೆಗಳಿಗೂ ದೋಷ ಬರುತ್ತೆ. ನಿಮ್ಮೂರಲ್ಲಿ ಒಂದು ಹುತ್ತ ಇದ್ದು ಅದಕ್ಕೆ ಒಂದು ಐವತ್ತು ಜನ ಏನಾದರೂ ಒಂದು ಕಾಲು ಕಾಲು ಲೀಟ್ರ್ ಅಥವಾ ಒಂದು ಚಿಕ್ಕ ಗ್ಲಾಸಲ್ಲಿ ಹಾಲು ಹಾಕಿದ್ರು ಎಷ್ಟೊಂದು ಆಗುತ್ತೆ. ಅದನ್ನೆಲ್ಲ ಏನು ಹಾವೇನು ಕುಡಿಯೋದು ಇಲ್ಲ, ಅದಕ್ಕೆ ಉಸಿರಾಡೋಕ್ಕೆ ತೊಂದರೆನೂ ಆಗುತ್ತೆ, ಅದ್ರ ದೋಷ ಕೂಡ ನಿಮಗೆ ಬರುತ್ತೆ. ಆದ್ದರಿಂದ ನೀವೇನೇ ಪೂಜೆ ಮಾಡಿ ಪರವಾಗಿಲ್ಲ, ಏನು ಪೂಜೆ ಸಾಮಾನೆಲ್ಲ ತಗೋಗಿರ್ತೀರ ಅದು ಹುತ್ತದ ಕೆಳಗಿಡಿ, ಹುತ್ತದ ಮೇಲೂ ಇಡೋಕೆ ಹೋಗಬೇಡಿ. ಎಲ್ಲರೂ ವೆಯ್ಟಿಗೆ ಹುತ್ತದ ಮಣ್ಣೇನಾದ್ರು ಕುಸಿತೋದ್ರೆ ಎಲ್ಲ ಹಾವು ಮೇಲೆ ಬೀಳುತ್ತೆ. ಆಮೇಲೆ ಮೊಟ್ಟೆಗಳಿದ್ರೆ ಮೊಟ್ಟೆಗಳು ಒಡೆದೋಗುತ್ತೆ, ತುಂಬಾ ತೊಂದರೆ ಆಗುತ್ತೆ. ಸಾಕಷ್ಟು ನಿಮಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾರು ಹುತ್ತದ ಹತ್ರ ಹುತ್ತದ ಮೇಲೆಲ್ಲ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಬೇಡಿ, ಹುತ್ತದ ಕೆಳಗೆ ಇಡಿ. ನೀವೇನೇ ಅರ್ಪಣೆ ಮಾಡೋದಿದ್ರೂ ಆ ದೇವತೆ, ನಾಗದೇವತೆ ನಿಮ್ಮ ಆ ಪೂಜೆನ ಸ್ವೀಕರಿಸ್ತಾರೆ. ಅದ್ರ ಬದಲಾಗಿ ನೀವು ಹುತ್ತದೊಳಗೆ ಎಲ್ಲ ತಗೋ ಹಾಕ್ತಾಯಿದ್ರೆ ನಿಮ್ಗೆ ಇದ್ದಿದ್ದು ದೋಷ ಬರುತ್ತೆ. ಹಾಗೆ ನಾಗದೋಷ ಕಳ್ಕೋಬೇಕು ಅಂತ ಹೇಳ್ಬಿಟ್ಟು ಹೋಗಿ ನಾಗ ದೇವಸ್ಥಾನಗಳಲ್ಲಿ ಹೋಗಿ ಪೂಜೆ ಪ್ರತಿಷ್ಠಾಪನೆ ಎಲ್ಲನೂ ಮಾಡಿಸ್ಕೊಂಡು ಬಂದಿರ್ತಾರೆ. ಬಟ್ ರೋಡಲ್ಲಿ ಬರೋತ್ತಿಗೆ ಒಂದು ಹಾವೇನಾದ್ರು ಹೋಗ್ತಾ ಇದ್ದರೆ ಅಥವಾ ಮಲಗಿದ್ರೆ ಅದ್ರ ಮೇಲೆ ಗಾಡಿ ಹತ್ಸ್ಬಿಡ್ತಾರೆ. ಇಂಥ ಸಮಯದಲ್ಲೂ ಕೂಡ ನಿಮಗೆ ನಾಗದೋಷ ಬರುತ್ತೆ. ಅಕಸ್ಮಾತ್ ನಿಮಗೆ ತಿಳಿಯದೇ ಏನಾದರೂ ಆ ಥರ ಏನಾದ್ರು ಗಾಡಿ ಹತ್ಸ್ಬಿಟ್ರೆ ಆ ತಕ್ಷಣಕ್ಕೆ ನೀವು ಹೋಗ್ಬಿಟ್ಟು ನಾಗದೋಷನ ಪರಿಹಾರ ಮಾಡ್ಕೋಬೇಕು. ಇನ್ನು ಕೆಲವರು ಇರ್ತಾರೆ, ನಮಗೆ ಅರ್ಧ ಲೀಟ್ರ್ ಹಾಲೇ ಹಾಕಬೇಕು, ಕಾಲು ಲೀಟ್ರ್ ಹಾಲೇ ಹಾಕಬೇಕು, ಒಂದು ಲೀಟ್ರ್ ಎರಡು ಲೀಟ್ರ್ ಹಾಲೇ ಹಾಕಿದ್ರೆ ನಮಗೆ ಸಮಾಧಾನ ಆಗುತ್ತೆ, ಇಲ್ಲರೆ ನಮಗೆ ಸಮಾಧಾನ ಆಗಲ್ಲ, ನಮ್ಮ ಹಿಂದೆಲ್ಲ ನಾವು ಇದೇ ಥರ ಪೂಜೆ ಮಾಡ್ಕೊಬಂದಿದ್ದೀವಿ ಅಂತ ಹೇಳಿದ್ರೆ ದಯವಿಟ್ಟು ಯಾರು ಹುತ್ತಕ್ಕೆ ಹಾಲು ಹಾಕಬೇಡಿ. ಅದ್ರ ಬದಲು ನಾಗರ ಕಲ್ಲಿಗೆ ಹಾಲು ಹಾಕಿ. ಫ್ರಿಜ್ಜಲ್ಲಿ ಇಟ್ಟಿರ್ತಾರೆ ಹಾಲನ್ನ, ಆ ತಣ್ಣಗೆ ಇರೋ ಹಾಲನ್ನ ತಗೋಗ್ಬಿಟ್ಟು ಹುತ್ತದೊಳಗೆ ಹಾಕಬೇಡಿ, ದಯವಿಟ್ಟು ನಾಗರ ಕಲ್ಲಿಗೆ ಅರ್ಪಿಸಿ. ಒಂದು ಲೀಟ್ರಲ್ಲ ಹತ್ತು ಲೀಟ್ರ್ ಹಾಕ್ಬಿಟ್ಟು ಅಭಿಷೇಕ ಮಾಡಿ, ತೊಂದರೆ ಇಲ್ಲ. ಒಳ್ಳೆಯದಾಗಲಿ ಎಲ್ಲರಿಗೂ.
ಇನ್ನು ನಿಮ್ಮ ಜಮೀನ್ ಹತ್ರ, ಸೈಟ್ ಹತ್ರ ಅಥವಾ ನಿಮ್ಮ ಮನೆ ಹತ್ರ ಏನಾದರೂ ಹುತ್ತ ಕಟ್ಟಿದರೆ ಆ ಹುತ್ತನ ದಯವಿಟ್ಟು ನೀವು ಯಾರು ಅದನ್ನ ಹೊಡಿಯೋಕ್ಕೆ ಹೋಗಬೇಡಿ. ಅದಕ್ಕೆ ಕೆಲವೊಂದು ಪರಿಹಾರ ಪೂಜಾ ಕ್ರಮಗಳಿರುತ್ತೆ. ಅದನ್ನ ಶಾಸ್ತ್ರಿಗಳ ಹತ್ರ ಎಲ್ಲ ತಿಳ್ಕೊಂಡು ನಂತರ ನೀವು ಆ ಹುತ್ತನ ತೆಗಿಬೇಕಾಗುತ್ತೆ. ಇನ್ನು ನಾಗ ಪೂಜೆಗಳಲ್ಲದೆ ಇನ್ನು ಯಾವ ರೀತಿ ನಾವು ಈ ಸರ್ಪ ದೋಷನ ಕಡಿಮೆ ಮಾಡ್ಕೋಬೋದು ಅಂತ ಹೇಳ್ತೀನಿ. ಹಾಗೆ ಅದ್ರ ಜೊತೆಗೆ ಎಷ್ಟು ವಿಧದ ನಾಗ ಪೂಜನೀಯ ಸ್ಥಾನ ಪಡೆದಿದೆ, ನಾಗಮ್ಮಗಳು ಎಷ್ಟಿದ್ದಾರೆ ಅದನ್ನೆಲ್ಲ ಕೂಡ ಹೇಳ್ತೀನಿ ನೋಡಿ. ಶ್ರೀ ಸರ್ಪರಾಜ ಅಷ್ಟೋತ್ರ ಇದು ಅತ್ಯಂತ ಅಪರೂಪ ಹಾಗೂ ವಿಶೇಷ ಮಂತ್ರವಾಗಿರುತ್ತೆ. ಇದನ್ನ ಪಠಿಸೋದ್ರಿಂದ ನಿಮಗಿರುವ ಋಣಾತ್ಮಕಗಳೆಲ್ಲ ಕಳೆದು ಕಳೆದು ಹೋಗುತ್ತೆ. ಅನೇಕ ಪುರಾಣಗಳಲ್ಲಿ ನವನಾಗೇಂದ್ರರ ಹೆಸರುಗಳ ಹೆಸರುಗಳು ಕೂಡ ಉಲ್ಲೇಖವಾಗಿರುತ್ತೆ. ಒಂದನೇದು ಶ್ರೀ ಅನಂತವಾಸುಕಿ, ಎರಡು ಶ್ರೀ ತಕ್ಷಕ, ಮೂರು ವಿಷ್ಣುತೋಮುಖ, ನಾಲ್ಕು ಶ್ರೀ ಕಾರ್ಕೋಟಕ, ಐದು ಶ್ರೀ ಮಹಾಪದ್ಮ, ಆರು ಶ್ರೀ ಪದ್ಮ, ಏಳು ಶ್ರೀ ಶಂಖ, ಎಂಟು ಧೃತರಾಷ್ಟ್ರ, ಒಂಬತ್ತು ಶ್ರೀ ಶೇಷನಾಗ ಅಥವಾ ಆದಿಶೇಷ. ಹೀಗೆ ಇವುಗಳು ಬಹಳ ಪ್ರಸಿದ್ಧಿನ ಹೊಂದಿದೆ. ಒಂಬತ್ತು ನಾಗರಾಜರುಗಳಲ್ಲಿ ಹೇಗೆ ವಿಶೇಷವೋ ಅದೇ ರೀತಿ ಹದಿನಾರು ನಾಗಮಾತೆಯರು ಕೂಡ ಬಹಳ ವಿಶೇಷತೆ ಹೊಂದಿದ್ದಾರೆ. ಅವರು ಶ್ರೀ ನಾಗಮಾತೆ, ಶ್ರೀ ಭಗಿನಿ, ಶ್ರೀ ವಿಷಹರೆ, ಮೃತ ಸಂಜೀವಿನಿ, ಸಿದ್ಧಿಯೋಗಿನಿ, ಯೋಗಿನಿ, ಪ್ರಿಯ, ಜರತ್ಕಾರು, ಜಗದ್ಗೌರಿ, ಮಾನಸ, ವೈಷ್ಣವಿ, ಶೈವಿ, ನಾಗೇಶ್ವರಿ, ಅಸ್ತಿಕ ಮಾತಾ, ವಿಷಹರ ದೇವಿ ಇವೆಲ್ಲರೂ ನಾಗಮಾತೆಯರು. ಸ್ತ್ರೀಯರು ಪ್ರತಿನಿತ್ಯ ಈ ದೇವಿಯರನ್ನು ಮನೆಯಲ್ಲಿ ಸ್ಮರಣೆ ಮಾಡಿ ದೀರ್ಘ ಸುಮಂಗಲಿ ಭಾಗ್ಯ ಪಡೆಯಬಹುದು. ಮನೆಯಲ್ಲಿ ಗಂಡ ಹೆಂಡತಿ ಅನ್ಯೋನ್ಯದಿಂದ ಇರ್ತಾರೆ, ದಾಂಪತ್ಯ ಜೀವನ ಸುಖಕರವಾಗಿರುತ್ತೆ ಎನ್ನುವ ನಂಬಿಕೆ ಕೂಡ ಇದೆ. ನಾಗನ ಸಂತುಷ್ಟಕ್ಕಾಗಿ ಹಲವಾರು ಪೂಜೆ ಪುನಸ್ಕಾರಗಳಿವೆ. ಅದರಲ್ಲಿ ನಾಗಾಷ್ಟೋತ್ತರ ಕೂಡ ಒಂದು. ಯಾರು ನಾಗದೇವತೆಯರನ್ನು ಮನಸ್ಸಲ್ಲಿ ನೆನೆದು ಪ್ರತಿನಿತ್ಯ ನಾಗಾಷ್ಟೋತ್ತರ ಮೂಲಕ ಪೂಜೆ ಸಲ್ಲಿಸುತ್ತಾರೋ ಅಂಥವರ ಮೇಲೆ ನಾಗದೇವರ ಆಶೀರ್ವಾದ ಅನುಗ್ರಹ ಸದಾ ಕಾಲವಿರುತ್ತೆ. ಅವರ ಮನೆಯಲ್ಲಿ ಸದಾ ಸುಖ ಸಮೃದ್ಧಿಗಳು ಕೂಡ ಇರುತ್ತೆ. ಬಹ ಸರ್ಪ ಭಯ, ಶತ್ರು ಭಯ, ಸರ್ ಸರ್ವ ಭಯ ನಿವಾರಣೆಯಾಗುತ್ತೆ. ಯಾರಿಗೆ ಸಂತಾನ ಭಾಗ್ಯವಿರುವುದಿಲ್ಲವೋ ಅವರು ಅಶ್ವತ್ಥ ಕಟ್ಟೆ ಬಳಿ ಪೂಜೆ ಮಾಡಿ, ನಾಗರ ಕಲ್ಲಿಗೆ ಪೂಜೆ ಮಾಡಿ, ಮಂಡಲ ಪೂಜೆ ಮಾಡಿಸಿ ಸರ್ಪರಾಜ ಅಷ್ಟೋತ್ತರಗಳನ್ನು ಹೇಳ್ಕೊತಾ ಬಂದರೆ ಅಂಥವರಿಗೆ ಸಂತಾನವಾಗುತ್ತೆ ಎಂಬ ನಂಬಿಕೆ ಕೂಡ ಇದೆ. ಹಾಗೆ ದಾಂಪತ್ಯದಲ್ಲಿ ವಿರಸ, ಕಲಹ, ಡಿವೋರ್ಸ್ಗಳಂತಹ ಏನಾದರೂ ತಾಪತ್ರೆಗಳಿದ್ರೆ ಅಂಥವರು ಕೂಡ ಸರ್ಪರಾಜನ ಅಷ್ಟೋತ್ತರ ಹೇಳಿ ಹುತ್ತ ಅಥವಾ ನಾಗರ ಕಲ್ಲಿಗೆ ತನಿ ಎರಿತಾ ಇದ್ದರೆ ವಿಚ್ಛೇದನಕ್ಕೆ ಸಂಬಂಧಪಟ್ಟ ವಿಚಾರಗಳು ಕೂಡ ಬಗೆಹರಿಯುತ್ತದೆ. ಇನ್ನು ಕಲಹಗಳು ದೂರವಾಗುತ್ತದೆ. ಕಾಳಸರ್ಪ ದೋಷ ಇರುವವರು ಈ ನಾಗಸರ್ಪ ಅಷ್ಟೋತ್ತರಗಳನ್ನ ಓದುತ್ತಾ ಬಂದರೆ ಕಾಳಸರ್ಪ ದೋಷ ಹೋಗಿ ಕಾಲಸರ್ಪ ಯೋಗ ಯೋಗವಾಗಿ ಮಾರ್ಪಾಡಾಗುತ್ತೆ. ಹಾಗೆ ಪಂಚಮ ರಾಹು, ಸಪ್ತಮ ರಾಹು, ಅಷ್ಟಮ ರಾಹು ಯಾವುದೇ ತರಹದ ದೋಷಗಳಿದ್ದರೆ ನಾಗರಾಜನ ಅಷ್ಟೋತ್ತರ ಪಠನೆಯಿಂದ ನಿವಾರಣೆಯಾಗುತ್ತೆ ಅನ್ನೋ ಮಾತುಗಳು ಕೂಡ ಇದೆ. ಕೆಲವರು ನಾಗ ಸರ್ಪಗಳ ಸಂಸ್ಕಾರ ಮಾಡಿಸಿದ್ರೂ ಕೂಡ ಬಹಳ ತೊಂದರೆಗಳನ್ನ ಅನುಭವಿಸ್ತಿರ್ತಾರೆ. ಅಂಥವರು ಕೂಡ ನಲವತ್ತೆಂಟು ದಿನಗಳ ಕಾಲ ಸಂಕಲ್ಪ ಮಾಡಿ ನಾಗರಾಜನ ಅಷ್ಟೋತ್ತರ ಪ ಪಠನೆ ಮಾಡುತ್ತಾ ಇದ್ದರೆ ಅಂಥವರಿಗೆ ಎಲ್ಲ ತೊಂದರೆಗಳು ಕೂಡ ನಿವಾರಣೆಯಾಗುತ್ತೆ. ಇನ್ನು ಮಹಿಳೆಯರು ಹಾಗೂ ಕನ್ಯೆಯರಿಗೆ ಗರ್ಭಕೋಶದ ತೊಂದರೆ ಏನಾದರೂ ಇದ್ದರೆ ಹಾಗೂ ರಜಸ್ವಲೆ ತೊಂದರೆ ಏನಾದರೂ ಇದ್ದರೆ ಅಂಥವರು ಕೂಡ ನಾಗರಾಜನ ಅಷ್ಟೋತ್ತರಗಳನ್ನು ನಿಯಮವಾಗಿ ವಿಧಿವತ್ತಾಗಿ ಪಠನೆ ಮಾಡಬೇಕಾಗುತ್ತೆ. ಆಗ ನಿಮಗೆ ಏನಾದರೂ ಆರೋಗ್ಯ ಸಮಸ್ಯೆ ಇದ್ದರೆ ಕೂಡ ಅದು ನಿವಾರಣೆಯಾಗುತ್ತೆ. ಇನ್ನು ವಿವಾಹದಲ್ಲಿ ಸರ್ಪದೋಷ ಇರುವಂಥವರು ನಾಗರಾಜ ಅಷ್ಟೋತ್ತರಗಳನ್ನು ಅಥವಾ ಸುಬ್ರಹ್ಮಣ್ಯ ಸ್ವಾಮಿ ಅಷ್ಟೋತ್ತರಗಳನ್ನು ಓದಿದರೆ ಸರ್ಪದೋಷ ನಿವಾರಣೆಯಾಗಿ ಕಂಕಣ ಬಲ ಕೂಡ ಕೂಡಿ ಬರುತ್ತೆ. ನಾಗದೋಷಗಳಿಗೆ ಹಾಗೂ ನಾಗ ಬಗ್ಗೆ ತುಂಬಾ ಇನ್ನೂ ಅತೀ ಹೆಚ್ಚು ನಿಮಗೆ ಮಾಹಿತಿಗಳಿರುತ್ತೆ. ಈಗ ಈ ವಿಡಿಯೋದಲ್ಲಿ ಎಲ್ಲ ಕಂಟಿನ್ಯೂ ಮಾಡಿದ್ರೆ ತುಂಬ ಲಾಂಗ್ ಆಗಿಬಿಡುತ್ತೆ, ನಿಮಗೆ ಕೇಳೋಕ್ಕೂ ಬೋರ್ ಆಗುತ್ತೆ. ನಾನು ತುಂಬ ಇಂಪಾರ್ಟೆಂಟ್ ಆಗಿರೋಂಥ ವಿಷಯಗಳನ್ನ ಹೇಳಿದ್ದೀನಿ. ನಾಗರ ಪಂಚಮಿ ಬರ್ತಾ ಇದೆ, ಆದ್ದರಿಂದ ನಾನು ನಾಗಗಳಿಗೆ ಸಂಬಂಧಪಟ್ಟಂಥ ಮೂರು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ಆ ವಿಡಿಯೋಗಳು ಇನ್ನೆರಡು ವಿಡಿಯೋಗಳನ್ನ ನೋಡಿಲ್ಲ ಅದನ್ನ ನೋಡಿ. ನಿಮಗೆ ನಾಗ ಸಂಕುಲದ ಏನು ಸೃಷ್ಟಿ ಹೇಗಾಯಿತು, ಅದರ ಶಾಪಗಳೇನು, ಗರುಡ ಮತ್ತು ನಾಗ ಇಬ್ಬರು ಅಣ್ಣ ತಮ್ಮಂದಿರು ವೈರತ್ವ ಹೇಗೆ ಬೆಳೆಯಿತು, ಇದನ್ನೆಲ್ಲ ಕೂಡ ಅದರಲ್ಲಿ ವಿವರಿಸಿದ್ದೀನಿ. ಅದನ್ನ ಒಂದ್ಸರಿ ನೋಡ್ಕೊಬನ್ನಿ. ಹಾಗೆ ನಾಗದೋಷ ಪರಿಹಾರ ಮಾಡ್ಕೊಳ್ತೀನಿ ಅಂತೇಳಿ ಮತ್ತಷ್ಟು ದೋಷನ ತಂದಿಟ್ಕೋಬೇಡಿ. ಆದ್ದರಿಂದ ಏನು ಹೇಳಿದ್ದೀನಿ ಅದೇ ಪ್ರಕಾರ ನಡ್ಕೊಳ್ಳಿ. ಎಲ್ಲರಿಗೂ ಆ ನಾಗಮಾತೆ ನಾಗದೇವತೆ ಒಳ್ಳೇದು ಮಾಡಲಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಧನ್ಯವಾದಗಳು.